ಉಪಕಾರಕ್ಕೆ ಪ್ರತಿಫಲ ಕಥೆಯ ವಿಸ್ತೃತ ರೂಪ. ಒಂದು ದಟ್ಟವಾದ ಕಾಡು. ಬಹಳ ಹಿಂದೆಯೇ ಹುಲಿ ಮತ್ತು ಸಿಂಹಗಳು ಕಾಡನ್ನು ಬಿಟ್ಟು ಬೇರೆಡೆಗೆ ಹೋಗಿದ್ದರಿಂದ ಆನೆಗಳ ನೇತೃತ್ವದಲ್ಲಿ ಎಲ್ಲಾ ಪ್ರಾಣಿಗಳು ಯಾವುದೇ ಭಯವಿಲ್ಲದೆ ಸಂತೋಷದಿಂದ ವಾಸಿಸುತ್ತಿದ್ದವು. ಆನೆ ರಾಜನಾಗಿ ಕಾಡನ್ನು ಆಳುತ್ತಿತ್ತು. ಅದರ ಆಳ್ವಿಕೆಯಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯ ನೆಲೆಸಿತ್ತು. ಕಾಡಿನ ಪಕ್ಕದಲ್ಲಿ ಒಂದು ಹಳ್ಳಿಯಿತ್ತು ಮತ್ತು ಆ ಹಳ್ಳಿಯ ಜನರು ಆಗಾಗ ಕಾಡು ಪ್ರಾಣಿಗಳಿಗೆ ತೊಂದರೆ ಕೊಡುತ್ತಿದ್ದರು. ಅಷ್ಟನ್ನು ಬಿಟ್ಟರೆ ಪ್ರಾಣಿಗಳು ಬಹಳ ಸುಖವಾಗಿದ್ದವು. ಆ ಹಳ್ಳಿಯಲ್ಲಿ ಒಂದು ಅಸಾಮಾನ್ಯ ನಾಯಿಯಿತ್ತು. ಅದು ಅತಿಯಾದ ಬುದ್ಧಿಶಕ್ತಿ ಮತ್ತು ನಂಬಿಕೆಗೆ ಅರ್ಹವಾಗಿತ್ತು. ಅದು ಯಾರನ್ನೂ ಸುಮ್ಮನೆ ನಂಬುತ್ತಿರಲಿಲ್ಲ. ಆದರೆ ಒಮ್ಮೆ ನಂಬಿದರೆ ಅವರ ಬಗ್ಗೆ ಸಂಪೂರ್ಣವಾಗಿ ನಿಷ್ಠೆಯಿಂದ ಇರುತ್ತಿತ್ತು. ಈ ನಾಯಿ ಯಾವತ್ತೂ ಯಾರನ್ನೂ ಸುಮ್ಮನೆ ಕೆಣಕುತ್ತಿರಲಿಲ್ಲ. ಆದರೆ ತನ್ನಗೆ ತೊಂದರೆ ಕೊಟ್ಟವರನ್ನು ಕಚ್ಚದೇ ಬಿಡುತ್ತಿರಲಿಲ್ಲ. ಅದಕ್ಕೆ ಮನುಷ್ಯರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ ವಿಶೇಷ ಶಕ್ತಿಯಿತ್ತು. ಇದರಿಂದ ಅದು ಮನುಷ್ಯರ ಸ್ವಾರ್ಥ ಮತ್ತು ದುಷ್ಟಬುದ್ಧಿಯನ್ನು ಸುಲಭವಾಗಿ ಗುರುತಿಸಬಲ್ಲದಾಗಿತ್ತು. ಅಂತಹ ಕೆಟ್ಟ ಜನರು ಹತ್ತಿರ ಬಂದಾಗ ಅದು ಘರ್ರೆಂದು ಗರ್ಜಿಸಿ ಅವರನ್ನು ದೂರ ಓಡಿಸುತ್ತಿತ್ತು. ಕ್ರಮೇಣ ಅದು ಹಳ್ಳಿಯ ಎಲ್ಲಾ ಮನೆಗಳನ್ನು ಕಾಯುತ್ತಾ ಇಡೀ ಹಳ್ಳಿಗೆ ಕಾವಲುಗಾರನಾಯಿತು. ಹೀಗಿರುವಾಗ ಆ ನಾಯಿ ನಾಲ್ಕೈದು ದುಷ್ಟ ಜನರಿಗೆ ಕಚ್ಚಿತು. ಆಗ ಆ ಜನರು ಈ ನಾಯಿಗೆ ಹುಚ್ಚು ಹಿಡಿದಿದೆ ಎಂದು ಇಡೀ ಹಳ್ಳಿಯಲ್ಲೆಲ್ಲ ಸುದ್ದಿ ಹಬ್ಬಿಸಿದರು. ಆಗ ಹಳ್ಳಿಯ ಜನರು ಕೈಯಲ್ಲಿ ದೊಣ್ಣೆಗಳನ್ನು ಹಿಡಿದು ನಾಯಿಯನ್ನು ಸಾಯಿಸಲು ಹೊರಟರು. ಇದರಿಂದ ಭಯಗೊಂಡ ನಾಯಿ ಹೇಗೋ ಅವರ ಕೈಯಿಂದ ತಪ್ಪಿಸಿಕೊಂಡು ಹಳ್ಳಿಯಿಂದ ಹೊರಗೆ ಓಡಿಹೋಯಿತು. ಓಡಿ ಓಡಿ ಸುಸ್ತಾದ ಅದು ಈ ಮನುಷ್ಯರ ಸಹವಾಸವೇ ಬೇಡ, ಅವರ ನೀಚ ಬುದ್ಧಿಯ ಮುಂದೆ ನಾನು ಬದುಕಲು ಸಾಧ್ಯವಿಲ್ಲ ಎಂದು ನಿರ್ಧರಿಸಿ ಆಶ್ರಯ ಕೇಳಿ ಕಾಡಿನ ಬಳಿ ಬಂತು. ಆದರೆ ಕಾಡಿನ ಪ್ರಾಣಿಗಳು ಅದನ್ನು ನಂಬಲಿಲ್ಲ. ಈ ನಾಯಿ ನಮ್ಮನ್ನು ತೊಂದರೆಗೊಳಿಸುತ್ತಿದ್ದ ಮನುಷ್ಯರೊಂದಿಗೆ ಇತ್ತು. ಇದು ಖಂಡಿತವಾಗಿಯೂ ಮನುಷ್ಯನ ಯಾವುದೋ ಕುತಂತ್ರ ಎಂದು ಭಾವಿಸಿ ಅದನ್ನು ಕಾಡಿನಿಂದ ಹೊರಗೆ ಓಡಿಸಿದವು. ನಾಯಿ ತನ್ನ ದಿಕ್ಕು ತೋಚದೆ ಅನಾಥವಾಗಿ ನಿಂತು. ಆದರೂ ಹೇಗಾದರೂ ಕಾಡಿನೊಳಗೆ ಹೋಗುವ ಅವಕಾಶಕ್ಕಾಗಿ ಕಾದು ಕಾಡಿನ ಹೊರಗಡೆಯೇ ಜೀವಿಸಲು ಪ್ರಾರಂಭಿಸಿತು. ದಿನಗಳು ಕಳೆದವು. ಕಾಡಿನಲ್ಲಿ ಆರಾಮವಾಗಿ ತಿರುಗಾಡುತ್ತಿದ್ದ ದಷ್ಟಪುಷ್ಟವಾದ ಮೊಲ, ಜಿಂಕೆ, ಕಡವೆ, ಕಾಡೆಮ್ಮೆಗಳ ಮೇಲೆ ಹಳ್ಳಿಯ ಜನರ ಕಣ್ಣು ಬಿತ್ತು. ಅವರು ಗುಟ್ಟಾಗಿ ಕಾಡಿಗೆ ಬಂದು ಪ್ರತಿದಿನ ಒಂದೊಂದೇ ಪ್ರಾಣಿಯನ್ನು ಬೇಟೆಯಾಡಿ ತೆಗೆದುಕೊಂಡು ಹೋಗಲಾರಂಭಿಸಿದರು.
ಕಾಡಿನ ಹೊರಗಡೆ ಇದನ್ನು ನೋಡುತ್ತಿದ್ದ ನಾಯಿಗೆ ತುಂಬಾ ನೋವಾಯಿತು. ಹೇಗಾದರೂ ಮಾಡಿ ಈ ಮುಗ್ಧ ಪ್ರಾಣಿಗಳನ್ನು ಮನುಷ್ಯರಿಂದ ಕಾಪಾಡಬೇಕೆಂದು ಅದಕ್ಕೆ ಅನಿಸಿತು. ಆದರೆ ಪ್ರಾಣಿಗಳ ಬಳಿ ಹೋಗಿ ಹೇಳಿದರೆ ಅವು ತನ್ನ ಮಾತು ನಂಬದೆ ಮತ್ತೆ ತನ್ನನ್ನೇ ಓಡಿಸಬಹುದು ಎಂದು ಯೋಚಿಸಿತು. ಹಾಗಾಗಿ ಅದು ತನ್ನ ಪ್ರಾಣವನ್ನು ಪಣಕ್ಕಿಟ್ಟು ಒಂದು ನಿರ್ಧಾರ ತೆಗೆದುಕೊಂಡಿತು. ಒಂದು ದಿನ ಹಳ್ಳಿಯ ಜನರು ಕಾಡಿನೊಳಗೆ ಪ್ರಾಣಿಗಳನ್ನು ಬೇಟೆಯಾಡಲು ಬಂದಾಗ ನಾಯಿ ಅವರ ಮೇಲೆ ಹಠಾತ್ತಾಗಿ ದಾಳಿ ಮಾಡಿತು. ಅದು ಮನಬಂದಂತೆ ಅವರನ್ನು ಕಚ್ಚಲಾರಂಭಿಸಿತು. ಮೊದಲು ಭಯಗೊಂಡ ಜನರು ನಂತರ ಪ್ರತ್ಯುತ್ತರ ನೀಡಲು ಪ್ರಯತ್ನಿಸಿದರು. ಆದರೆ ನಾಯಿ ಅವರನ್ನು ಬಿಡದೆ ಕಚ್ಚುತ್ತಲೇ ಇತ್ತು. ಆ ಗಲಾಟೆಯ ಶಬ್ದ ಕೇಳಿ ಕಾಡಿನ ಪ್ರಾಣಿಗಳು ಓಡಿಬಂದವು. ಆಗ ಅವುಗಳಿಗೆ ನಿಜ ವಿಷಯವೇನೆಂದು ಅರ್ಥವಾಯಿತು. ತಮ್ಮನ್ನು ರಕ್ಷಿಸಲು ಈ ನಾಯಿ ಹೋರಾಡುತ್ತಿದೆ ಎಂದು ತಿಳಿದ ತಕ್ಷಣ ಆನೆಯ ರಾಜನು ರೋಷದಿಂದ ಮನುಷ್ಯರ ಮೇಲೆ ದಾಳಿ ಮಾಡಿ ಅವರನ್ನು ತುಳಿದು ಹಾಕಿತು. ನಾಯಿ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಪ್ರಾಣಿಗಳ ರಕ್ಷಣೆಗಾಗಿ ಹೋರಾಡಿದ್ದನ್ನು ನೋಡಿ ಆನೆಯ ರಾಜನು ಸಂತೋಷಪಟ್ಟಿತು. ಅದು ನಾಯಿಯನ್ನು ಕಾಡಿನೊಳಗೆ ಸೇರಿಸಿಕೊಂಡು ಅದನ್ನು ತನ್ನ ಸೇನೆಯ ದಂಡನಾಯಕನಾಗಿ ಮಾಡಿತು. ಆ ದಿನದಿಂದ ಕಾಡಿನ ಪ್ರಾಣಿಗಳು ಆನೆಯ ನಾಯಕತ್ವದಲ್ಲಿ ಮತ್ತು ನಾಯಿಯ ರಕ್ಷಣೆಯಲ್ಲಿ ನಿರ್ಭಯವಾಗಿ ಜೀವಿಸಿದವು. ಅವು ಮನುಷ್ಯರ ತೊಂದರೆಗೆ ಹೆದರದೆ ಒಟ್ಟಾಗಿ ಅವರಿಗೆ ಸರಿಯಾದ ಪಾಠ ಕಲಿಸುತ್ತಾ ಸಂತೋಷದಿಂದ ಬಾಳಿದವು. ಈ ಕಥೆಯು ನಂಬಿಕೆ ಮತ್ತು ನಿಷ್ಠೆಯ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಒಬ್ಬ ವ್ಯಕ್ತಿಯನ್ನು ಮೇಲ್ನೋಟಕ್ಕೆ ನಿರ್ಣಯಿಸಬಾರದು, ಬದಲಾಗಿ ಅವರ ಕಾರ್ಯಗಳನ್ನು ನೋಡಿ ನಿರ್ಣಯಿಸಬೇಕು ಎಂಬುದನ್ನು ಇದು ತಿಳಿಸುತ್ತದೆ. ಈ ಕಥೆ ನಿಮಗೆ ಇಷ್ಟವಾಯಿತೇ?